Friends, welcome back to Kalavathi Kumar's kitchen. ಇವತ್ತು ಸಿಂಪಲಾಗಿ ಈಸಿಯಾಗಿ ಒಂದು ಚಕ್ಲಿ ಐಟಮ್ ತೋರಿಸ್ತಾ ಇದ್ದೀನಿ. ಮನೆಗಿರೋ ಕಡಿಮೆ ಸಾಮಗ್ರಿಗಳಲ್ಲಿ ಹೇಗೆ ಚಕ್ಲಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಮೇಯ್ನಾಗಿ ನಮಗೆ ಅಕ್ಕಿ ಹಿಟ್ಟು ಬೇಕಾಗುತ್ತೆ. ಈ ಕಪ್ ಮೆಜರ್ಮೆಂಟಲ್ಲಿ ನಾನು ಎರಡೂವರೆ ಕಪ್ ಆಗಷ್ಟು ನಾನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಮತ್ತು ಇದೇ ಮೆಜರ್ಮೆಂಟಲ್ಲಿ ನಾನು ಅರ್ಧ ಕಪ್ ಆಗಷ್ಟು ನಾನು ಉದ್ದಿನ ಕಾಳು ತೊಗೊಂಡಿದ್ದೀನಿ. ಕಾಲು ಕಪ್ ಆಗಷ್ಟು ಹುರ್ಗಡ್ಲೆ ಅಥವಾ ಪುಟಾಣಿ ಪುಟಾಣಿ ಅಂತೆಲ್ಲ ಅದು ತೊಗೊಂಡಿದ್ದೀನಿ. ಇದೆರಡು ಸ್ವಲ್ಪ ಬಿಸಿ ಮಾಡ್ಕೊಂಡು ನಾವು ಪೌಡ್ರ್ ಮಾಡ್ಕೋಬೇಕಾಗುತ್ತೆ. ಎರಡು ಸ್ಪೂನ್ ಆಗಷ್ಟು ನಮಗೆ ಬೆಣ್ಣೆ ಬೇಕಾಗುತ್ತೆ. ಒಂದು ಕಾಲು ಟೀ ಸ್ಪೂನ್ ಆಗಷ್ಟು ನಾನು ಓಮ್ ಕಾಳು ತೊಗೊಂಡಿದ್ದೀನಿ. ಒಂದು ಸ್ಪೂನ್ ಉಪ್ಪು ಬೇಕಾಗುತ್ತೆ, ರುಚಿಗೆ ನೀವು ನೋಡಿ ತಗೊಳ್ಳಿ. ಮತ್ತು ಕಪ್ಪೆಳ್ಳು ನಾನು ಎರಡು ಸ್ಪೂನ್ ಯೂಸ್ ಮಾಡ್ತಾ ಇದ್ದೀನಿ. ಮತ್ತು ಇಂಗು ಬೇಕಾಗುತ್ತೆ, ಡೀಪ್ ಫ್ರೈಗೆ ಎಣ್ಣೆ ಬೇಕಾಗುತ್ತೆ. ಮೊದಲಿಗೆ ನಾವು ಉದ್ದಿನ ಕಾಳು ಮತ್ತು ಹುರ್ಗಡ್ಲೆನ ಸ್ವಲ್ಪ ಬಿಸಿ ಮಾಡಿ ನುಣ್ಣಗೆ ಪೌಡ್ರ್ ಮಾಡ್ಕೊಬೇಕಾಗುತ್ತೆ. ಈಗ ಒಂದು ಪ್ಯಾನ್ ಇಟ್ಕೊಂಡು ನಾವು ಉದ್ದಿನ ಕಾಳನ್ನ ತುಂಬ ನಾವೇನು ಹುರ್ಕೊಳೋದೇನು ಬೇಡ, ಕಾ ಅರ್ಧ ಕಪ್ ಆಗಷ್ಟಿದೆ, ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು ನಮಗೆ. ಅರ್ಧ ಕಪ್ಪು ಉದ್ದಿನ ಕಾಳಿಗೆ ನಾನು ಎರಡೂವರೆ ಕಪ್ ಆಗಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಮತ್ತು ಕಾಲು ಕಪ್ ಆಗಷ್ಟು ನಾನು ಹುರ್ಗಡ್ಲೆ ತೊಗೊಂಡಿದ್ದೀನಿ ಅಥವಾ ಪುಟಾಣಿ. ನೀವು ಬೇಕಂದ್ರೆ ಪುಡಿನೂ ಯೂಸ್ ಮಾಡ್ಕೊಬೋದು, ಪುಟಾಣಿ ಪೌಡ್ರು. ಅಥವಾ ಸ್ವಲ್ಪ ನಮಗೆ ಕಾಳು ಸ್ವಲ್ಪ ಬಿಸಿ ಆದರೆ ಸಾಕು. ಸ್ವಲ್ಪ ಮಿಕ್ಸಿಗೆ ನಾವು ಪೌಡ್ರ್ ಮಾಡ್ಕೊಬೇಕಾಗತ್ತೆ, ಸ್ವಲ್ಪ ಬಿಸಿ ಮಾಡ್ಕೊಬೇಕು. ಒಂದು ನಿಮಿಷ ಆಗಷ್ಟು ನಾನು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾನು ಉದ್ದಿನ ಕಾಳು ಬಿಸಿ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಹುರ್ಗಡ್ಲೆನೂ ಅಷ್ಟೇ ಕಾಲು ಕಪ್ ಆಗಷ್ಟು ಸೇರಿಸಿ ಎರಡನ್ನೂ ನಾನು ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ಪೌಡರ್ ಮಾಡ್ಕೊತೀನಿ. ನೀವು ಬೇಕು ಅಂದರೆ ಉದ್ದಿನ ಕಾಳು ಬಿಸಿ ಮಾಡಿಕೊಂಡು ಪುಟಾಣಿ ಪೌಡ್ರ್ ಇದ್ದರೆ ಕಾಲು ಕಪ್ಪು ಪೌಡರ್ ನೀವು ಯೂಸ್ ಮಾಡ್ಕೊಬೋದು. ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ನಮ್ಗೆ ಸಾಕು. ಸ್ಟವ್ ಆಫ್ ಮಾಡಿಬಿಡೋಣ ಈಗ. ನೋಡಿ ಫ್ರೆಂಡ್ಸ್, ಎರಡು ಬಿಸಿ ಮಾಡ್ಕೊಂಡಿದ್ದಾಯಿತು. ಸ್ವಲ್ಪ ಬಿಸಿ ಇರೋದ್ರಿಂದ ನಾನು ಸ್ವಲ್ಪ ಆರಿಸ್ಬಿಟ್ಟು ಆಮೇಲೆ ನಾನು ಮಿಕ್ಸಿಗೆ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಕೂಲ್ ಆಗಲಿ ಇದು. ನೋಡಿ ಫ್ರೆಂಡ್ಸ್, ಕಂಪ್ಲೀಟಾಗಿ ನಾವು ಉದ್ದಿನ ಕಾಳು ಮತ್ತು ಪುಟಾಣಿ ಎರಡೂ ಕೂಲಾಗಿದೆ. ಜಾರು ಅಷ್ಟೇ ಡ್ರೈ ಇರಬೇಕು, ಯಾವತ್ತು ನೀರಿನಂಶ ಇರಬಾರ್ದು. ನಾವು ಮಿಕ್ಸಿಗೆ ಒಂದೇ ಸಲ ನಾನು ಸೇರಿಸ್ಕೊಂಡು ನೀಟಾಗಿ ನಾನು ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಇದು ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿದ್ದರೆ ಬೇಕಾದ್ರೆ ನೀವು ಮಿಷಿನ್ ಕೊಡ್ ಮಿಲ್ ಕೊಡ್ಬೋದು. ನಾನು ಸ್ವಲ್ಪ ಕ್ವಾಂಟಿಟಿ ಆಗಿರೋದ್ರಿಂದ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ನಮಗೆ ಸ್ವಲ್ಪ ಬಿಸಿ ಮಾಡ್ಕೊಂಡಿರೋ ಉದ್ದಿನ ಕಾಳು ಮತ್ತು ಹುರ್ಗಡ್ಲೆ ಕಡಲೆಪಪ್ಪು ಬರುತ್ತಲ್ಲ, ಅದನ್ನು ಇಷ್ಟು ನಾವು ನೋಡಿ ಈ ಥರ ನೈಸಾಗಿ ಮಿಕ್ಸಿಗೆ ಹಾಕಿ ನೈಸ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಯಾವ ಯಾವ ಬೌಲಲ್ಲಿ ಕಲಿಸ್ಕೊತೀರೋ ಅದೇ ಬೌಲಲ್ಲಿ ಹಾಕ್ಕೊಂಡು ನಾವು ಸ್ವಲ್ಪ ಜರಡಿ ಇಟ್ಕೊಬೇಕಾಗುತ್ತೆ. ನೀಟಾಗಿ ನಾವು ಜರಡಿ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಜರಡಿ ಇಟ್ಕೊಂಡಿದ್ದಾಯ್ತು ನೋಡಿ, ಇಷ್ಟು ನುಣ್ಣಗೆ ಬಂದಿದೆ. ಇವಾಗ ಅಕ್ಕಿ ಹಿಟ್ಟನ್ನು ಸ್ವಲ್ಪ ನಾವು ಜರಡಿ ಮಾಡ್ಕೊಳ್ಳೋಣ. ಜರಡಿ ಮಾಡಿದೆ, ಸ್ವಲ್ಪ ಜರಡಿ ಮಾಡ್ಕೊಳೋದು ಒಳ್ಳೆಯದು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಜರಡಿ ಮಾಡ್ಕೊಬೇಕಾಗತ್ತೆ.
ನೋಡಿ ಫ್ರೆಂಡ್ಸ್, ಆಗಿದೆ. ಈಗ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿಕೊಟ್ಬಿಟ್ಟು ಒಂದೊಂದು ಒಂದೊಂದು ಸೇರಿಸ್ಕೊಳ್ಳೋಣ. ಉಪ್ಪು ಸೇರಿಸ್ಕೊತಾ ಇದ್ದೀನಿ, ಒಂದು ಸ್ಪೂನ್ ಯೂಸ್ ಮಾಡ್ತಾ ಇದ್ದೀನಿ. ಎರಡು ಸ್ಪೂನ್ ಕಪ್ಪೆಳ್ಳು, ನೀವು ಕಪ್ಪೆಳ್ಳು ಬದಲು ಬಿಳಿಯಲ್ಲಿ ಯೂಸ್ ಮಾಡ್ಕೊಬೋದು. ಸ್ವಲ್ಪ ಓಂಕಾಳು ಸ್ವಲ್ಪ ಕ್ರಷ್ ಮಾಡಿಬಿಟ್ಟು ಹಾಕೋಣ. ಮತ್ತು ಸ್ವಲ್ಪ ಇಂಗು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಬಿಟ್ಟು ಬೆಣ್ಣೆ ಎರಡು ಸ್ಪೂನ್ ಯೂಸ್ ಮಾಡ್ತಾಯಿದ್ದೀನಿ ನಾನು. ಫಸ್ಟ್ ನೀಟಾಗಿ ಎಣ್ಣೆ ಬದಲು ಬೆಣ್ಣೆ ಬದಲು ಎಣ್ಣೆನೂ ಯೂಸ್ ಮಾಡ್ಕೊಬೋದು. ನೀಟಾಗಿ ನೀಟಾಗಿ ಫಸ್ಟು ಚೆನ್ನಾಗಿ ನಾವು ಕಲಿಸ್ಕೊಬೇಕಾಗತ್ತೆ. ಹ್ಞೂ ನೋಡಿ ಫ್ರೆಂಡ್ಸ್, ಆಗಿದೆ. ನೋಡಿ, ಈ ಥರ ಉಂಡೆ ಇದಕ್ಕೆ ಬಂದರೆ ಸಾಕು. ಈಗ ನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು, ತುಂಬ ಗಟ್ಟಿನೂ ಬೇಡ, ತುಂಬ ಮೆದುನೂ ಬೇಡ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾವು ಚಪಾತಿ ಹಿಟ್ಟಿನ ಅದಕ್ಕೆ ನಾವು ಕಲಿಸ್ಕೊಬೇಕಾಗತ್ತೆ. ನಾನು ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ, ಇಷ್ಟು ನಾನು ಬಟ್ಟಲ್ಲಿ ಕಲ್ಸೋಕ್ಕಾಗಲಿಲ್ಲ ಅಂತೇಳಿ ಅಗಲವಾದ ತಟ್ಟೆನಲ್ಲಿ ಕಲಿಸ್ತಾ ಇದ್ದೀನಿ. ನಾವು ಎಷ್ಟು ಚೆನ್ನಾಗಿ ಕಲಿಸ್ಕೊತೀರೋ ಅಷ್ಟು ಚೆನ್ನಾಗಿ ಚಕ್ಲಿ ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟಿದ್ರೆ ನಮಗೆ ಮೆತ್ತು ಸಾಕಾಗುತ್ತೆ. ಇವಾಗ ಎಣ್ಣೆ ನಾವು ಕಾಯಕ್ಕೆ ಇಟ್ಕೊಂಬಿಡೋಣ. ದಿಢೀರಾಗಿ ಮಾಡ್ಕೊಬೋದು, ಏನು ತೊಂದರೆ ಇಲ್ಲ. ಸ್ವಲ್ಪ ನಾನು ಈಗ ಈ ಬಟ್ಲು ಮುಚ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಮೂರು ಇದ್ರದ್ದು ಓಲ್ ಇರೋದು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನಾನು ಎಣ್ಣೆ ಸವರಿ ಇಟ್ಕೊಂಡಿದ್ದೀನಿ. ನೀವು ಪ್ರೆಸ್ಸರನ್ನು ತೊಗೊಬೋದು, ನಿಮ್ಗೆ ಯಾವ್ದು ಕಂಫರ್ಟಬಲ್ ಆಗಿದೆ ಅದನ್ನು ಸೇರಿಸಿ ನೀವು ಹಾಕ್ಕೊಳ್ಳಿ. ಇವಾಗ ಇದಕ್ಕೂ ಸ್ವಲ್ಪ ಎಣ್ಣೆ ಸವರ್ಕೊಂಡಿದ್ದೀನಿ. ಸ್ವಲ್ಪ ಚಕ್ಲಿ ಹಿಟ್ಟು ತೊಗೊಂಡು ಎಷ್ಟಾಗಬೇಕು ಅಷ್ಟು ತೊಗೊಂಡು ನಾವು ಫಿಲ್ ಮಾಡ್ಕೊಳ್ಳೋಣ. ನೀವು ಡೈರೆಕ್ಟ್ ಎಣ್ಣೆಗನ ಮಾಡ್ಕೊಬೋದು, ಇಲ್ಲ ಅಂದರೆ ನಾನು ಡೈರೆಕ್ಟ್ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿದೆ, ಮೀಡಿಯಮ್ ಇಟ್ಕೊಂಡು ಚಿಕ್ಕದು ಬೇಕಂದ್ರೆ ಚಿಕ್ಕದು ಮಾಡ್ಕೊಬೋದು, ದೊಡ್ಡದು ಬೇಕಂದರೆ ದೊಡ್ಡದು ಮಾಡ್ಕೊಬೋದು, ಇಲ್ಲ ನೀವು ತ ಇದ್ರ ಮೇಲೂ ಮಾಡ್ಕೊಬೋದು. ನೋಡಿ ನೋಡಿ ಫ್ರೆಂಡ್ಸ್, ಎರಡು ಸೈಡಲ್ಲೂ ನಾವು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕಾಗುತ್ತೆ.
ಬೆಂದಿದೆ ಅನ್ನೋದಕ್ಕೆ ನೋಡಿ ಈ ಥರ ಬೊಬ್ಬಲ್ಸ್ ಎಲ್ಲ ಫುಲ್ಲು ಕಮ್ಮಿ ಆಗುತ್ತೆ. ಅವಾಗ ನೀಟಾಗಿ ಚಕ್ಲಿ ಬೆಂದಿದೆ ಅಂತ. ಮೀಡಿಯಂ ಫ್ಲೇಮಲ್ಲೇ ನಾವು ಸ್ವಲ್ಪ ಚೆನ್ನಾಗಿ ಚಕ್ಲಿನ ಫ್ರೈ ಮಾಡ್ಕೊಬೇಕಾಗುತ್ತೆ. ಫ್ರೆಂಡ್ಸ್, ಆಗಿದೆ, ಚಕ್ಲಿ ರೆಡಿ ಆಗಿದೆ. ನೀವು ಯಾವ ಶೇಪಲ್ಲಾದರೂ ನೀವು ಮಾಡ್ಕೊಬೋದು. ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನಾನು ಒಂದು ಹೋಲ್ ಬರಲಿ ಈ ಥರ ಹಾಕೊಳೋದ್ರಿಂದ ನೀಟಾಗಿ ಚಕ್ಲಿ ಎಣ್ಣೆ ಅಂಶ ಎಲ್ಲ ನೀಟಾಗಿ ಕೆಳಗಡೆ ಈ ಥರ ಸೋರುತ್ತೆ. ಇಲ್ಲ ನೀವು ಟಿಶ್ಯೂ ಪೇಪರ್ ಹಾಕೊಬೋದು. ನೋಡಿ, ರೆಡಿಯಾಗಿದೆ. ನಾನೆಲ್ಲಾನು ಇವಾಗ ಮಾಡ್ಕೊತೀನಿ. ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ಮೆಥಡಲ್ಲಿ ಮಾಡಿ ದೀಪಾವಳಿ ಹಬ್ಬಕ್ಕೆ ಸೂಪರಾಗಿರುತ್ತೆ. ನಿಮ್ಗೆ ಇಷ್ಟ ಆದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.